ಕುಂಕುಮ ಹಾಕೋಣಲ್ಲ, ಕಟ್ಟಬೇಕಾದ್ರೆ ಒಂದು ದಾರ ತರು ಮರ್ತನಲ್ಲ. ಓಹೋ, ಒಂದು
ಏನಾರ ಒಂದು ಮರೆತೇ ಮರ್ತಾರೆ ಮಮ್ಮಿ ಇದ್ರಲ್ಲಿ.
ಹಂಗೆ ಮಾಡೇ ತೆಗೋದು ಅದು.
ಹಾಂ ಪೂಜೆ ಮಾಡ್ತೀವಿ.
ಹಂಗೆ ತೆಗೋದಲ್ಲ.
ಅಯ್ಯೋ, ಇದ್ದ ಕಟ್ಲ ಒಂದ್ರಲ್ಲೇ
ಅದರ ಅದರದ್ದೇ ತಗೊಳ್ರಿ.
ವಸ್ತ್ರ ಮಾಡೋದೇ ಹೆಂಗಸಿನ ಪದ್ಧತಿ.
ಹ್ಞೂ
ನಾವೆಲ್ಲ ಗದ್ದೆ ಇತ್ತಲ್ಲ ನಮಗೆ,
ಗಜ
ಎಷ್ಟೇ ಶಾಸ್ತ್ರ ಅದು ಗೊತ್ತಾಯ್ತಾ? ಒಂದು ಉದ್ದಿನ ಕಡ್ಡಿ ಹಚ್ಚಿಬಿಟ್ಟೆ, ಕಾಯಿ ಹೊಡೆದ್ಬಿಟ್ರೆ ಆಯ್ತು.
ಹ್ಞೂ
ಹಂಗೆ ಕೊಯ್ಯೋದೇನಂತಿ ಕರ್ಪೂರ
ಹ್ಞೂ ಕೊಯ್ಯೋಗ ನಮ್ಮ ಅಣ್ಣಗೆ ಬಿಡಿ.
ಬಾ ಮಾಡ್ತಾ
ಅಣ್ಣ ಕೊಯ್ಯೋಗ ನಡಿ.
ನಾನು ಸ್ವಲ್ಪ ಹಚ್ಕೊಡ್ತೀನಿ ಅಂದರೆ ಇದು ಗೊತ್ತಾಗೋದಿಲ್ಲಲ್ಲ, ಸ್ವಲ್ಪ ಹಚ್ಚಬೇಕು.
ಹ್ಞೂ
ಕುದ್ಬೇಕು ಕರ್ಪೂರ ತುದಿ ಬೇಕಾಗ್ತದೆ ಅಂತ ಅರ್ಥ. ಬರ ಬರೋಣ,
ಹೋಗ.
ಕಾಯಿ ಹೊಡಿ ಅರ್ತೆ ಮಾಡ. ಹಾಂ ಹಾಂ
ಆಗುದಿಲ್ಲಲ್ಲ.
ಹಾಂ ಕರ್ಪೂರ ಯಾವ ತುದಿ ಹಚ್ಚಬೇಕು ತಾಗ್ತದೆ. ಸರಿ
ಏನು ಗಾಳಿ
ಸ್ವಲ್ಪ ಗಾಳಿ ಹೋಯ್ತು, ಚೂರು ಆಯ್ತಲ್ಲ, ಅದೊಂದು ಚೂರು ಸರಿ ಗೊತ್ತಾಯ್ತು. ಹಾಗೆ
ಅಷ್ಟೇ ಮಮ್ಮಿ, ಅದು ಹೂವು ಹಾಕ್ರೆ ಅಷ್ಟೇ ಮಾಡೋದಾ?
ಹಾಂ, ಇಷ್ಟೇ ಮಾಡಿ ಪೂಜೆ ಮಾಡೋದು, ಕಾಯಿ ಹೊಡೆದ್ಬಿಟ್ರೆ ಆಯ್ತು.
ಹ್ಞೂ
ಹಿಡ್ಕೊಂಡು ನಾವು ಹಚ್ಚಲ್ಲ. ಹಾಂ ಹಾಂ ಒಂಚೂರು
ಕರ್ಪೂರ ತಾಗೋ ತನಕ ಅಷ್ಟೇ ಅದು. ಗಾಳಿ ಫುಲ್ ಆಗುತ್ತೆ.
ಹಾಂ ನೋಡಿ ಹಿಂಗೆ ಐಡಿಯಾ ಮಾಡೋದು ಹೌದಲ್ಲ? ಏನು ಮಾಡ್ತೀಯಾ?
ಆಗಿದೆ ಅಂತಲ್ಲ,
ಹಾಂ ಕತ್ತೆ ಮಾಡು. ಹಾಂ
ಬರ್ತಾ ಇಲ್ಲ.
ಸತ್ಯ ದೇವ್ರೆ ಕಾಪಾಡು. ಕಡೆಗೆ ನನ್ನ ಸತ್ತು ಹೋಗೋಣ, ಮತ್ತೆಲ್ಲ ಒಬ್ಬರು ಒಬ್ಬರು ಬೇಡಲ್ಲ.
ಇಲ್ಲ, ಅದೇನಾಗಲ್ಲ ಮಮ್ಮಿ,
ಕಾಯಿ ಹೊಡಿ. ಹಾಂ
ಕಾಯಿ ಹೊಡಿ.
ಏನಾಗಲ್ಲ ಅದು.
ಕಾಯಿ
ಕುಂಕುಮ ಸೈಡ್ ಇಡ್ರಿ ಮಮ್ಮಿ, ಆ ಬದಿಗಿಟ್ಟದು ಗೊತ್ತೇನು ಯಾರು ನಿಮ್ಮದೇ
ತೆಗಿ.
ಕಾಯಿ ಚೂರು ಹಾಕು.
ಆಯ್ತು, ಫಸ್ಟ್ ಟೈಮ್ ಮಾಡ್ತಿರೋದು ಈ ಥರ ನಾವು.
ಇದೆಲ್ಲ ಮಾಡ್ಬೇಕು ಸಿನ, ಎಲ್ಲ ಮಾಡಿದಾಗ ನಮ್ಗೆ
ಇದೆಲ್ಲ ಸಣ್ಣ ಸಣ್ಣದು ಮಾಡಿದ್ರೆ ನಮಗೆ ಖುಷಿ ಅನಿಸ್ತದೆ.
ಅದೇ ಅದು ವರ್ಷ ಮಾಮಿ ಮಾಡ್ತೇನೆ.
ಮಮ್ಮಿ ಎರಡು ನಿಮಿಷ ಇಡೋಣ ಕಾಯಿ.
ಅಲ್ಲಿಡು ಹೆಂಗಿರುತ್ತೆ ಅಣ್ಣ.
ಈಗ ಯಾವ್ದು ಪೂಜೆ ಮಾಡಿರ್ತೀರ ಅದೇ ತಕ್ಕ ಕೊಯ್ಕೊಂಡು ಹೋಗೋದು.
ಹಾಂ, ಇದು ಕೊಯ್ಯೋದು
ನಾನು ಇದು ಫಸ್ಟ್ ಟೈಮ್ ಮಾಮಿ ಮಾಡ್ತಿದ್ದೀವಿ ಮಮ್ಮಿ.
ರೇಖಾ ಪದ ಪದ. ಇದು ಲಕ್ಷ್ಮೀ ದೇವಿಗೆ ಆಹ್ವಾನ ಮಾಡೋದು ಅಂದರೆ ಈ ಥರ.
ಹ್ಞೂ ಹೇಳಿ, ಏನು ಮಾಡೋದು ಮ್ಯಾಮ್ ಇದು?
ಈಗ ಕೊಯ್ಬೇಕು ಇದನ್ನು, ಕೊಯ್ಯರ ಇಲ್ಲಿಂದ ಕೊಯ್ ಕೊಯ್ಯೋದು.
ಏ ಕೊಯ್,
ಬೇರೆ ಅಲ್ಲ
ಹಾಂ, ಕೊಯ್
ಬುಡಕ್ ಬುಡಕ.
ಹುಡ್ಕಲ್ಲ
ಇಲ್ಲಿ ಮೇಲೆ ಕೊಯ್ಯ,
ಹಾಂ ಕೊಯ್,
ಮೇಲೆ
ಇಲ್ಲಿ
ಅಲ್ಲಿಡು, ಅದ್ರ ಮೇಲೆ
ಈಗ ಎಲ್ಲ ಕೊಯ್ಯ ಸ್ವಲ್ಪ ಸ್ವಲ್ಪ ನಮ್ಗೆ ಎಷ್ಟು ಬೇಕು ಅಲ್ಲ, ಹಿಂಗೆ ಎಷ್ಟೆಷ್ಟು
ಎಲ್ಲ ಕೊಯ್ಬೇಡ,
ಎಲ್ಲ
ಬೇಕು ಅಲ್ಲ, ಇಷ್ಟಿಷ್ಟು ಹಿಂಗೆ ಕೊಯ್ದ್ರೆ ಇಡಲ್ಲ.
ನಿಂಗೆ ಎಷ್ಟು
ನಾವು ಸ್ವಲ್ಪ ಕೊಯ್ತೀವಿ. ಅಲ್ಲಿ ಎರಡು ಮೂರು ಗಿರಾಕಿ ಆಗಲ್ಲ ನಮ್ಗೆ.
ಎಲ್ಲ
ನಾವು ಬತ್ತಂದ್ರೆ ಹಂಗೆ ಮಾಡ್ತಾರ, ನಮ್ಗೆ ಕೊಡಿ ನಮ್ಗೆ ಕೊಡಿ.
ನಂಗೆ ಬೇರೆ ಅದು ಮತ್ತೆ
ಹ್ಞೂ
ಗಿರಾಕಿ ಭಾಳ ತರೋರು ಕಮ್ಮಿ.
ಹ್ಞೂ
ಅದು ಇದಿರತ್ತಲ್ಲ, ಅದು ಇರೋರ್ಗಷ್ಟೇ.
ಹಿಡಿಯಲ್ಲ ಅಷ್ಟೇನ ನಾನು ಕೊಯ್ಯೋದು ನೋಡ,
ಹಾಂ ಕೊಯ್ರಿ ಕೊಯ್ರಿ. ನೀವೆಲ್ಲ ಮಾಡಿರಲ್ಲ ಮಮ್ಮಿ ನೀವು?
ನಮಗೆ ಹುಷಾರ ಕಟ್ಟಿ
ನಮಗೆಲ್ಲ ತಪ್ಪು ಬರ್ತದೆ.
ಹಾಂ
ನಾನು ಆಯಿ ಮನೆಗೆಲ್ಲ ಮಾಡಿದ್ದು ಅವಾಗೆಲ್ಲ ಅಲ್ಲಿ ಜನದಲ್ಲೆಲ್ಲ ಗದ್ದೆ ಇತ್ತಲ್ಲ ಸಿನ, ಇದೆಲ್ಲ ನಮ್ಗೆ ಗೊತ್ತುಂಟು.
ಹ್ಞೂ ಹ್ಞೂ
ನೋಡಿ
ಹ್ಞೂ
ಸಾಕೇನ ಹತ್ಬೇಕು
ಬಂತ
ಹಂಗೆ ಹಂಗೆ ನೀವು ಅಲ್ಲಗ
ಬರಾಗ ಹಿಡ್ಕಳ.
ಅಳಿಯ ಅತ್ತಿ ಅಳಿಯ. ಇದೆಲ್ಲ ಹೋಗ್ತಾ ಇದೆ ಮಮ್ಮಿ, ಇವೆಲ್ಲ ಮಾಡ್ತಾ ಇಲ್ಲ ಯಾರು.
ಹ್ಞೂ ಹಿಡ್ಕೊ,
ಮಾಡೋದಲ್ಲ ಮಮ್ಮಿ.
ನಾವು ಮಾಡಬೇಕು.
ಇದು ಮಮ್ಮಿ ಕಂಟಿನ್ಯೂ ಮಾಡ್ರಿ ಏನಿಲ್ಲ ಅವನು.
ಇದು ವರ್ಷ ಮನೇಲಿ ಇಡಬೇಕು, ಇದು ಲಕ್ಷ್ಮಿ ತಗೊಳ್ಳೋದು ಪದ್ಧತಿ.
ಹ್ಞೂ
ಯಾರೇ ನನ್ನಲ್ಲ ಅಂದ್ರು ಇದು ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ತಾರಲ್ಲ.
ಅದೇ ಅಲ್ಲ
ಅಲ್ಲ ನೋಡಿ, ನೀವು ಸದ್ಯದಾನ ಮಾಮಿ ಗದ್ದೆ ಮಾಡೋದಂತ ಹೇಳ್ಬೇಕಾ?
ಹ್ಮ್ ಅದೇ ಹಂಗೆ ಹೇಳೋದೆ.
ಮಾಮಿ ಯಾವಾಗ ಗದ್ದೆಗೆ ಹೋಯ್ತಂತ ಹೇಳು.
ನಮ್ಮನೆ ನಮ್ಮನೆ ಗದ್ದೆ ಇದೆ.
ಮಾಮಿ ಗದ್ದೆನು
ಹೇ ಗಾಯ್ಸ್, ನಾವು ಬಂದಿದ್ದೀವಿ ದೀಪಾವಳಿ ಹಬ್ಬನ ಆಚರಿಸ್ಲಿಕ್ಕೆ ತನೆ ಕೊಯ್ಲಿಕ್ಕೆ ನಮ್ಮ ಅತ್ತೆ ಜೊತೆ.
ಲೈಕ್ ಕೊಡ್ ನೋಡಿ, ಎಷ್ಟು ಮಂದಿ ಲೈಕ್ ಕೊಡ್ತಾಳೆ.
ಲೈಕ್ ಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಾಕಲ್ಸನ ಬಸ್
ಇವರೇ ನೋಡಿ ನಮ್ಮ ಗ್ರೇಟೆಸ್ಟ್ ಅತ್ತೆ.
ಸಾಕಲ್ಲ, ಬೇರೆ ಕೊಡೋದು
ಸಾಕ್ ಸಾಕ್ ಸಾಕ್,
ಮುಡಳ್ ಮನೆಗೆ ಒಂದಿಷ್ಟು ನಮಗಿಷ್ಟ.
ಸಾಕಾಗಲ್ಲ ಮಮ್ಮಿ.
ತೆಗ್ ಕಟ್ಟು, ಇದ್ರಲ್ಲಿ ಕಟ್ಟು,
ಕಟ್ ಕಟ್.
ಇದು ಕಟ್ಟು.
ನೀನು ತೆಗಿತಾನೆ ತೆಗಿತ ಬೇಕಾ?
ಸಾಕು ಮಮ್ಮಿ, ಏನಾದ್ರು.
ಯಾಕೆ ಅದು ಎಲ್ಲಿ ಮೇನ್ ಮೇಲೆ ಕಟ್ಟೋದು?
ನಾನು ಅಷ್ಟು ಅಂದರೆ ಬಾಗಿಲಕ್ಕೆ ಗುಂಡು ಮಾಡಿಡ್ತೇನೆ. ಈ ಥರ ಈ ಥರ.
ನೀ ಎಲ್ಲಿ ಕಟ್ಟವ? ಅಲ್ಲ ಅಷ್ಟೇ ಅಲ್ಲ, ಮತ್ತೆ ಬಾಗಿಲಿಗೆಲ್ಲ ಹಾಕೋತಿಲ್ಲಲ್ಲ.
ಇಲ್ಲ, ಕಟ್ಬೋದು ನೀನು. ನೀರು ಚರ್ಗಿಗೆ, ಮನೆಯೊಳಗೆಲ್ಲ ಮೆಟ್ಟಗತ್ತಿಗೆ, ಈ
ಹ್ಞೂ ಹ್ಞೂ
ಟಾಕಿಗೆ ಮೆಟ್ಕತೆಗೆ
ಥರ ಏನು ಹಾನಿಕರ ಆಗುವಂಥದಕ್ಕೆ ಕಟ್ಟಬೇಕು.
ಹ್ಞೂ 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 ನಡ್ರಿ.
ಆಯಿತಾ? ಮತ್ತೊಂದು
ಭಾಳ ಹತ್ತಿ ಭಾಳ ಹತ್ತಿದ್ರೆ
ಕಾಯ ಕರವ.
ನಡಿ.
ಉದ್ಬತ್ತಿ ಉಳಿಲಲ್ಲ ರಗ.
ಉದ್ಬತ್ತಿರ್ಲಿ, ಏನಾಗಲ್ಲ.
ಹಾಂ, ಏನೋದಕ್ಕೇನು ತೊಂದರೆ ಆಗಲ್ಲ.
ಇಲ್ಲ ಇಲ್ಲ, ಅದೇನಾಗಲ್ಲ.
ನಮ್ಮಿಂದ ಯಾವುದಕ್ಕೂ ತೊಂದರೆ ಆಗ್ಬಾರ್ದಲ್ವ?
ಹ್ಞೂ ಸ್ವಲ್ಪ ಅದು ಮೇಲ್ಗಡೆ ಹಚ್ಚಿಬಿಡಿ ಮಮ್ಮಿ.
ಏನಂತಿದ್ದನ? ಇಲ್ಲ.
ಇಲ್ಲ, ಅಲ್ಲೇ ಹಚ್ಚಿಬಿಡಿ ಒಂಚೂರು.
ಹಾಂ, ಪಾಪ ಯಾಕೆ ಬೇಕು ಅಲ್ವಾ?
ಹಾಂ, ಮೇಲೆ ಹಚ್ಚಿ. ಕಡೆಗೆ ಅಲ್ಲೇ ಒಂದು ಸ್ವಲ್ಪ ಹತ್ತಿ ಕಡೆ.
ದ್ರಾಕ್ಷಾರ ಚೆನ್ನಾಗಿತ್ತಂದ್ರೆ ಪರವಾಗಿಲ್ಲ ಅಲ್ವಾ?
ಹ್ಞೂ ಹ್ಞೂ ಹಸಿ ಉಂಟು, ಹಸಿ ಉಂಟು, ಹತ್ತಲ್ಲ.
ಏನು ಅಡ್ಡ ತಿಡ್ಡ ಬಂತಪ್ಪ ಅಂದರೆ
ಆದರೂ ಯಾಕೆ ಸುಮ್ಮನೆ ರಿಸ್ಕ್ ಅಂತ.
ನಮ್ಮಿಂದ ಯಾರಿಗೂ ತೊಂದರೆ ಬೇಡ.
ಹ್ಞೂ ಸ್ವಲ್ಪ ಹುಷಾರು.
ಅಲ್ಲಿ ನಿಧಾನ ಹೋಗಿ, ಭಾಳ ಇದು ಮಾಡಾರೆ.
ಬರೋರ ಒಳಗೆ ಪೂಜೆ ಬೇರೆ ಮಾಡ್ರಿ.
ಅಯ್ಯ, ನಿಧಾನ. ಬರಲಿ ಬರಲಿ ಬರಲಿ, ಅವ್ರು ಬರ್ಬೇಕಂತಾನೆ ಮಾಡಿದ್ದು.